ಸರ್, ಈಗ ದೆಹಲಿಯ ಕೆಂಪು ಕೋಟೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಎಲ್ಲೋ ಒಂದು ಕಡೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಅನಿಸ್ತಾ ಇಲ್ವಾ ಸರ್?
ನೀವು ಹೇಳೋದು ಸತ್ಯನೇ ಇದೆಯಲ್ಲ. ಇಂಟೆಲಿಜೆನ್ಸ್ ಫೇಲ್ ಅಂತಿದ್ರೆ ಗೊತ್ತಾಗುತ್ತಲ್ಲ. ಅದು ಎಲ್ಲೋ ಯಾರೋ ಕೆಂಪುಕೋಟೆ ಹತ್ರ ಅವ್ರು ಬಾಂಬ್ ಮಾಡಿ ಹಾಕಿ, ಬೇರೆ ಕಡೆ ಅಥವಾ ಸಿಟಿ ಹೊರಗಡೆ ಮಾಡಿದರೆ ಅದೊಂಥರ, ಸಿಟಿ ಮಧ್ಯದಲ್ಲಿ ಮಾಡಿದ್ದಾರೆ.
ನಮಸ್ಕಾರ ವೀಕ್ಷಕರಿಗೆ, Do or Die Kannada news ಚಾನೆಲ್ಗೆ ಸುಸ್ವಾಗತ. ಸ್ವಾಗತ. ಕೆಂಪಕೋಟೆ ಬಳಿ ಕಾರ್ ಬ್ಲಾಸ್ಟ್ ಪ್ರಕರಣ ಕೇಂದ್ರದ ಭದ್ರತಾ ವೈಫಲ್ಯಕ್ಕೆ ಕನ್ನಡಿ: ಸಚಿವ ವೆಂಕಟೇಶ್. ಚಾಮರಾಜನಗರ: ಕಳೆದ 2 ದಿನಗಳ ಹಿಂದೆ ದೇಶದ ರಾಜಧಾನಿ ದೆಹಲಿಯ ಕೆಂಪು ಕೋಟೆ ಬಳಿ ಉಗ್ರರಿಂದ ಕಾರ್ ಬ್ಲಾಸ್ಟ್ ಆಗಿರುವ ಪ್ರಕರಣ ಗಮನಿಸಿದರೆ ಕೇಂದ್ರದ ಗುಪ್ತಚರ ಇಲಾಖೆ ಹಾಗೂ ಭದ್ರತಾ ವೈಫಲ್ಯಕ್ಕೆ ಕನ್ನಡಿಯಾಗಿದೆ ಎಂದು ಪಶು ಸಂಗೋಪನಾ ಹಾಗೂ ರೇಷ್ಮೆಯ ಸಚಿವರು ಆದಂತಹ ಕೆ ವೆಂಕಟೇಶ್ ಚಾಮರಾಜನಗರದಲ್ಲಿ ತಿಳಿಸಿದರು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ತಮ್ಮ ಮುಂದೆ ತರ್ತಾ ಇದ್ದಾರೆ.
ಸರ್, ಈಗ ದೆಹಲಿಯ ಕೆಂಪು ಕೋಟೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಎಲ್ಲೋ ಒಂದು ಕಡೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಅನಿಸ್ತಾ ಇಲ್ವಾ ಸರ್?
ನೀವು ಹೇಳೋದು ಸತ್ಯನೇ ಇದೆಯಲ್ಲ. ಇಂಟೆಲಿಜೆನ್ಸ್ ಫೇಲ್ ಅಂತಿದ್ರೆ ಗೊತ್ತಾಗುತ್ತಲ್ಲ. ಅದು ಎಲ್ಲೋ ಯಾರೋ ಕೆಂಪುಕೋಟೆ ಹತ್ರ ಅವ್ರು ಬಾಂಬ್ ಮಾಡಿ ಹಾಕಿ, ಬೇರೆ ಕಡೆ ಅಥವಾ ಸಿಟಿ ಹೊರಗಡೆ ಮಾಡಿದರೆ ಅದೊಂಥರ, ಸಿಟಿ ಮಧ್ಯದಲ್ಲಿ ಮಾಡಿದ್ದಾರೆ. Definitely it's a failure.
Sir, ಬಂಧಿತ ಶಂಕಿತ ಉಗ್ರರೆಲ್ಲರೂ ಕೂಡ ವೈದ್ಯ ವೃತ್ತಿಲಿರುವಂಥವ್ರು. ಎಲ್ಲೋ ಒಂದ್ ಕಡೆ ಎಜುಕೇಟೆಡ್ಗಳೇ ಈ ರೀತಿಯಾಗಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲಿ ಹೋಗ್ತಾ ಇದೆ ಸಮಾಜ ಅಂತ?
ಅದೇ ಇದೇ ದುರಂತ ಇದು. ಯಾರೋ ಪಾಪ ಹೊಟ್ಟೆ ಇಲ್ದವರು, ಏನೋ ಕಷ್ಟದಿರೋರು ಏನೋ ಮಾಡ್ತಾರೆ ಅವ್ರ ಅದಕ್ಕೋಸ್ಕರ ಅದೊಂಥರ. ಇಂಥ ವಿದ್ಯಾವಂತರು, ಇಂಜಿನಿಯರ್ಗಳು, ಡಾಕ್ಟರ್ಗಳು ಇದನ್ನ ಮಾಡಿ ನಿಂತಿರೋದು ದೇಶದ ದುರಂತ ಇದು. ಅವ್ರು ದೇವ್ರು ಏನು ಬುದ್ಧಿ ಕೊಟ್ಟಿದ್ದಾನೋ ಏನೋ ಅರ್ಥ ಆಗ್ತಾ ಇಲ್ಲ. ಅರ್ಥ ಆಗ್ತಾ ಇಲ್ಲ.
ಈಗ ನವೆಂಬರ್ ಕ್ರಾಂತಿ ಬಗ್ಗೆ ಮಾತುಕತೆ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಕೂಡ ಹೋಗಿ ಹೈಕಮಾಂಡ್ ಮೀಟ್ ಆಗಿ ಬಂದಿದ್ದಾರೆ.
ಹೈಕಮಾಂಡ್ ಮೀಟರ್ ಮಾಮೂಲಿ ಎಲ್ಲರೂ ಮಾಡ್ತಾರೆ, ಇದಕ್ಕೆ ಹೋಗ್ತಾರೆ ಅಂತ ಹೆಂಗೆ ಹೇಳಕ್ಕಾಗುತ್ತೆ?
ಬಟ್ ಬಿಜೆಪಿ ಪೋಟ್ರೆ ಮಾಡ್ತಾ ಇದಾರಲ್ಲ ಸರ್,
ಬಿಜೆಪಿ ಅವ್ರು ಮಾಡ್ತಾರೆ, ಬಿಜೆಪಿ ಅವ್ರು ಮಾಡ್ತಾ ಇದ್ದೀರಿ, ನೀವು ಮಾಡ್ತಾ ಇದ್ದೀರಿ, ಟಿವಿ ಮಾಧ್ಯಮದವ್ರು ಮಾಡ್ತಾ ಇದ್ದೀರಿ, ಏನು ಪೇಪರ್ ಎಲ್ಲ ದಿನ ಅದೇ ಸುದ್ದಿ, ಬೇರೆ ಸುದ್ದಿನೇ ಇಲ್ಲ.
ಅವ್ರು ಹೇಳಿದ್ದಕ್ಕೆ ಅದನ್ನ ತೋರಿಸ್ತಾ ಇದೀವಿ ಸರ್.
ನೀವೇ ಮಾಡ್ತಾ ಇರೋದು. ಹೈಕಮಾಂಡ್ ಇರೋದು ನಮಗೋಸ್ಕರ ಅಲ್ಲ. ಹೋಗ್ತಾರೆ ಭೇಟಿ, ಅದೇ ಉದ್ದೇಶಕ್ಕೆ ಏನೋ ನಮ್ಮ ಬೇರೆ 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 ಉದ್ದೇಶಕ್ಕೆ ಏನೋ ಇತ್ತು, ಏನೋ ಭೇಟಿ ಮಾಡ್ತಾರೆ. ಭೇಟಿ ಇದೇ ಉದ್ದೇಶಕ್ಕೆ ಭೇಟಿ ಮಾಡ್ತಾರೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಅಕಸ್ಮಾತ್ ಇದೇ ಉದ್ದೇಶಕ್ಕೆ ಭೇಟಿ ಮಾಡಿದ್ರೆ ಏನು ಮಾಡೋಕ್ಕಾಗುತ್ತೆ? ಏನೋ ಅವ್ರ ಅಭಿಪ್ರಾಯ ಹೇಳಿ ಬರ್ತಾರೆ. ನಾನು ನನ್ನ ಅಭಿಪ್ರಾಯ ಕೇಳಿದ್ರೆ ನಾನೇ ಹೇಳೋದಕ್ಕೆ ನಮ್ಮ ಅಭಿಪ್ರಾಯ ಹೇಳ್ತೀವಿ. ಹಂಗೆ ಆ ಥರ.
ಸರ್, ಈಗ ಜ್ಯೋತಿಗೌಡಪುರದಲ್ಲಿ ಒಂದು ಇಶ್ಯೂ ಆಯಿತು ಸರ್, ಅಂಬೇಡ್ಕರ್ ಬ್ಯಾನರ್ ಮತ್ತೆ ಬುದ್ಧನ ಪುತ್ಥಳಿ ಹೊಡೆದಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ. ಈಗ ವಾಲ್ಮೀಕಿ ಸಮುದಾಯದವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಬೇಕಂತಾನೆ ಪೊಲೀಸ್ ಇಲಾಖೆಯವರು ಬೇರೆ ವ್ಯಕ್ತಿನ ಕರ್ಕೊಂಡೋಗಿ ಸಾಕ್ಷಿಯನ್ನಾಗಿ ಬಲವಂತ ಒಪ್ಕೊಳ್ಳೋಕೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂತ.
ಈಗ ನಾನು ಜೊತೆ ಎಸ್ ಪಿ ಹತ್ರ ಮಾತಾಡಿದೆ, ಅವರು ಎಲ್ಲ ಸಾಕ್ಷ್ಯಾಧಾರ ಆಧಾರ ಇಟ್ಕೊಂಡೇ ಮಾಡಿದ್ದಾರೆ. ಸುಮ್ಮನೆ ಯಾವ್ದಾದ್ರು ಅಮಾಯಕರು ತಗೊಂಡು ಜೈಲಾಗಲ್ಲ. ಸಾಕ್ಷ್ಯಾಧಾರ ಎಲ್ಲ ಇಟ್ಕೊಂಡು ಎಲ್ಲ ಆಧಾರದ ಮೇಲೆ ಮಾಡಿದ್ದಾರೆ.
ಅಲ್ಲ, ಅವ್ರ ಆರೋಪ ಈ ತರ ಅಲ್ಲ ಸರ್, ಬೇರೊಬ್ಬನ ಕರ್ಕೊಂಬಂದು ಈತನೇ ಕೃತ್ಯ ಮಾಡಿದ್ದಾನೆ ಅಂತ ಹೇಳಿ ಒಪ್ಕೋ ಅಂತ ಹೇಳಿ ಸಾಕ್ಷಿಯನ್ನಾಗಿ ಪರಿವರ್ತಿಸೋ ಸಲುವಾಗಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂತ.
ಅವ್ರು ಏನಾದ್ರೂ ಹೇಳ್ಬೋದಪ್ಪ, ಪೊಲೀಸ್ನವರು ಅವ್ರ ಆಧಾರ ಎಲ್ಲ ಇಟ್ಕೊಂಡೇ ಮಾಡಿದ್ದಾರೆ.
ಈಗ 15 ತಾರೀಕು ಬೃಹತ್ ಪ್ರತಿಭಟನೆ ಕೂಡ ಕರೆ ಕೊಟ್ಟಿದ್ದಾರೆ ಸರ್.
ಯಾಕೆ ಕರೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಏನು ನಾವೇನು ಆಧಾರ ಇದೆ, ಏನು ಸಾಕ್ಷಿಗಳಿದೆ, ಅದ್ರ ಮೇಲೆ ನಾವು ಅಪರಾಧಿಗಳನ್ನ ಅರೆಸ್ಟ್ ಮಾಡಬೇಕು, ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ. ಪೊಲೀಸ್ನವರು ಸರಿಯಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅವರು ಬೇರೆ ಬೇರೆ ಸಮಾಜದವ್ರು ಏನೋ ಅವ್ರ ಮನಸ್ಸಲ್ಲಿ ಯಾತಕ್ಕೆ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಮತ್ತು ಈಗ ಏನು ಯಾರೇ ಆದರೂ ಈಗ ಒಬ್ಬ ಬುದ್ಧನ ಪ್ರತಿಮೆ ಅದನ್ನ ಇದನ್ನ ಮಾಡಿದ್ದು ಅಥವಾ ಅಂಬೇಡ್ಕರ್ ಮಾಡಿ ತಪ್ಪೇ ಅಲ್ವಾ ಅದು? ಏನು ಅದನ್ನ ಯಾವ ಸಾಕ್ಷ್ಯಾಧಾರ ಇಟ್ಕೊಂಡೇ ಮಾಡಿದ್ದಾರೆ ಪೊಲೀಸರು.
ಸರ್, ಸಿಎಂ ದೆಹಲಿ ಭೇಟಿಗೆ ಸಮಯ ನಿಗದಿಯಾಗಿದೆ, ಆದರೆ ರಾಹುಲ್ ಗಾಂಧಿ ಅವರು ಟೈಮ್ ಕೊಡ್ತಾ ಇಲ್ಲ ಅಂತ ಯಾಕೆ ಸರ್?
ನಾನು ಹೇಳೋಕ್ಕಾಗತ್ತಾ ರಾಹುಲ್ ಗಾಂಧಿ ಯಾಕೆ ಟೈಮ್ ಕೊಡೋಕ್ಕಾಗಲ್ಲ?
ಅಲ್ಲ, ಯಾಕೆ ನವೆಂಬರ್ ಕ್ರಾಂತಿ ಮಧ್ಯೆ
ಈಗ ರಾಹುಲ್ ಗಾಂಧಿಯವರು ಅವ್ರು ಯಾತಕ್ಕೆ ಟೈಮ್ ಕೊಡ್ತಾ ಇದ್ದಾರೆ, ನಾನು ಸುಮ್ಮನೆ ನನಗೆ ಏನು ಹೇಳೋದಪ್ಪ, ಹೆಂಗೆ ನಾನು ಹೇಳೋಕ್ಕಾಗತ್ತೆ?
ಸರ್, ಬಿಹಾರ ಈಗ ಎಕ್ಸಿಟ್ ಪೋಲು, ಈಗ NDA ಮೈತ್ರಿಕೂಟಕ್ಕೆ ಎಲ್ಲರೂ ಕೂಡ ಸಾಕಷ್ಟು ಬಹುಮತ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಓಕೆ, ಏನು ನಾಳೆ ರಿಸಲ್ಟ್ ಬರುತ್ತಲ್ಲ, ಯಾಕೆ ಯಾಕೆ ಬಳ
ಭರವಸೆ ಇದೆಯಾ ಸರ್? ಅಧಿಕಾರ ಹಿಡಿತೀರಾ ಸರ್ ಮಹಾಗಠಬಂಧನ್?
ನೋಡೋಣ ಖಂಡಿತ. ಈಗ ಅವರು ಈಗ ಏನು ನಾವು ಹತ್ತತ್ರನೇ ನಮಗೂ ಇರೋದು ಡಿಫ್ರೆನ್ಸ್ ಇದೆ, ನಾವೇನು ಜಾಸ್ತಿ ಆದ್ರೂ ಯಾರಿಗೂ ಗೊತ್ತು.
ಅಲ್ಲ ಸರ್, ಓಟ್ ಚೋರಿ ಯಾತ್ರೆ ಎಲ್ಲ ಮಾಡಿದ್ರಿ, ಅದ್ರ ಪರಿಣಾಮ ಬೀರುತ್ತೆ ಅಂತ. ಯಾಕಂದ್ರೆ ಎಲ್ಲ ಎಕ್ಸಿಟ್ ಪೋಲ್ ಕೂಡ ಕಾಂಗ್ರೆಸ್ ಸೋಲುತ್ತೆ ಅಂತಾನೆ ಹೇಳಿದೆ ನಿನ್ನೆ.
Mahagathbandhan.
ಈಗ ಅವ್ರೇನು ನಾವೇನು ಭಾಳ ಡಿಫ್ರೆನ್ಸ್ ಇಲ್ಲ ಏನಿಲ್ಲ ನಮಗೂ ಅವ್ರಿಗೂ. ಪತ್ರಿಕೆಯಲ್ಲಿ ನೋಡಿ ಇವತ್ತು ಭಾಳ ಡಿಫ್ರೆನ್ಸ್ ಏನಿಲ್ಲ ನಮಗೂ ಅವ್ರಿಗೂ. ಒಂದು 10-12 ಡಿಫ್ರೆನ್ಸ್ ತೋರಿಸ್ತಾ ಇದ್ದಾರೆ. ಇವತ್ತು ಅಂದ್ರೆ ನಾವೇ ಮುಂದೆ ಹೋದ್ರೆ ಹೋಗ್ಬೋದು, ನೋಡೋಣ.
Okay, thank you sir.